ನಮಸ್ಕಾರ ಎಲ್ಲರಿಗೂ. ಈ ದಿನ ನವರಾತ್ರಿಯ ನಾಲ್ಕನೇ ದಿನ. ಈ ದಿನವನ್ನು ಕೂಷ್ಮಾಂಡು ದೇವಿಯ ಪೂಜೆಗೆ ಸಮರ್ಪಿಸಲಾಗುತ್ತದೆ. ಅವಳನ್ನು ಅಷ್ಟಭುಜಾದೇವಿ ಎಂದು ಕೂಡ ಕರೆಯುತ್ತಾರೆ, ಏಕೆಂದರೆ ಅವಳಿಗೆ 8 ಕೈಗಳಿವೆ. ಕೂಷ್ಮಾಂಡ ದೇವಿಯ ಪೂಜೆಯಿಂದ ಆರೋಗ್ಯ, ಐಶ್ವರ್ಯ ಮತ್ತು ಶಕ್ತಿ ದೊರೆಯುತ್ತದೆ ಎಂದು ನಂಬಿಕೆ ಕೂಡ ಇದೆ. ಕೂಷ್ಮಾಂಡ ಎಂಬ ಪದವನ್ನು 3 ಭಾಗಗಳಾಗಿ ವಿಭಜಿಸಲಾಗುತ್ತದೆ. ಕು ಎಂದರೆ ಸಣ್ಣ, ಉಷ್ಮ ಎಂದರೆ ಉಷ್ಣ ಅಥವಾ ಶಕ್ತಿ, ಆಂಡ ಎಂದರೆ ಬ್ರಹ್ಮಾಂಡ ಎಂದು ವಿಭಜಿಸಲಾಗುತ್ತದೆ. ಅಂದರೆ ಸಣ್ಣ ನಗು ಮಾತ್ರದಿಂದಲೇ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದಂತಹ ಶಕ್ತಿ ಕೂಷ್ಮಾಂಡ ದೇವಿಗಿದೆ ಎಂದು ಹೇಳಲಾಗುತ್ತದೆ. ಕೂಷ್ಮಾಂಡ ದೇವಿಗೆ 8 ಕೈಗಳಿದ್ದು ಅವುಗಳಲ್ಲಿ ಕಮಲ, ಗದ, ಧನಸ್ಸು, ಬಾಣ, ಅಮೃತ ಕಲಶ, ಜಪಮಾಲೆ, ಚಕ್ರ ಮತ್ತು ಶಂಖ ಇರುವುದನ್ನು ನೋಡಬಹುದಾಗಿದೆ. ಇನ್ನು ಕೂಷ್ಮಾಂಡ ದೇವಿಯ ವಾಹನ ಸಿಂಹವಾಗಿರುತ್ತದೆ. ಪುರಾಣಗಳ ಪ್ರಕಾರ ಪ್ರಾರಂಭದಲ್ಲಿ ಎಲ್ಲೆಡೆ ಕತ್ತಲೆ ಮಾತ್ರವಿತ್ತು. ಆಗ ಕೂಷ್ಮಾಂಡಾದೇವಿ ನಗುತ್ತಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದಳು. ಅವಳೇ ಸೂರ್ಯನ ಕಿರಣಗಳಲ್ಲಿ ವಾಸವಾಗಿರುತ್ತಾಳೆ. ಆದ್ದರಿಂದ ಭೂಮಿಗೆ ಬೆಳಕು ಮತ್ತು ಶಕ್ತಿ ಬೀರುತ್ತದೆ ಎಂದು ಹೇಳಲಾಗುತ್ತದೆ. ಸಕಲ ಜಗತ್ತಿನ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳಲ್ಲಿ ಅವಳೇ ಪ್ರಮುಖ ಶಕ್ತಿ ಎಂದು ಹೇಳಲಾಗುತ್ತದೆ. ಇನ್ನು ಈ ಒಂದು ಕೂಷ್ಮಾಂಡು ದೇವಿಯ ಪೂಜೆಯ ಮಹತ್ವ ತಿಳಿಯುವುದಾದರೆ, ಕೂಷ್ಮಾಂಡು ದೇವಿಯನ್ನು ಪೂಜಿಸುವುದರಿಂದ ಆಯುಷ್ಯ ಅಭಿವೃದ್ಧಿ, ಆರೋಗ್ಯ, ಐಶ್ವರ್ಯ, ಮಾನಸಿಕ ಶಾಂತಿ, ಶಕ್ತಿ ಮತ್ತು ಧೈರ್ಯ ದೊರೆಯುತ್ತದೆ. ಕೂಷ್ಮಾಂಡು ದೇವಿಯು ನವರಾತ್ರಿಯ ದೇವಿಯರಲ್ಲಿ ಸೂರ್ಯಮಂಡಲದ ಪ್ರತೀಕ ಎಂದು ಪರಿಗಣಿಸಲಾಗುತ್ತದೆ. ಇನ್ನು ಈ ಕೂಷ್ಮಾಂಡು ದೇವಿಯ ಪೂಜಾ ವಿಧಾನವನ್ನು ಹೇಳುವುದಾದರೆ, ಬೆಳಕಿನ ಜಾವ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆಯನ್ನು ಧರಿಸಬೇಕು. ದೇವಿಯ ಮುಂದೆ ಕೆಂಪು ಹೂವು, ಕಮಲ, ಸಿಹಿ ಪದಾರ್ಥ, ಹಣ್ಣು, ತಾಂಬೂಲ ಅರ್ಪಿಸಬೇಕು. ಅದಷ್ಟೇ ಅಲ್ಲದೆ ಈ ಮಂತ್ರವನ್ನು ಜಪಿಸುವುದರಿಂದ ಸಕಲ ಇಷ್ಟಾರ್ಥಗಳು ಪ್ರಾಪ್ತಿಯಾಗಿ ಆಯುರಾರೋಗ್ಯ ಹೆಚ್ಚುತ್ತದೆ ಎಂದು ಹೇಳಲಾಗುತ್ತದೆ. ಈ ಮಂತ್ರ ಹೀಗಿದೆ: ಓಂ ಬ್ರೀಂ ಶ್ರೀಂ ಕೂಷ್ಮಾಂಡ ದುರ್ಗಾಯೇ ನಮಃ. ಓಂ ಬ್ರೀಂ ಶ್ರೀಂ ಕೂಷ್ಮಾಂಡ ದುರ್ಗಾಯೇ ನಮಃ. ಈ ಮಂತ್ರವನ್ನು 108 ಬಾರಿ ಜಪಿಸುವುದರಿಂದ ಅತ್ಯುತ್ತಮ ಫಲ ನಿಮ್ಮದಾಗುತ್ತದೆ.
ಇನ್ನು ಕೂಷ್ಮಾಂಡು ದೇವಿಗೆ ನೈವೇದ್ಯ ನೀಡುವುದಾದರೆ ಬೆಲ್ಲದಿಂದ ಮಾಡಿದಂತಹ ಸಿಹಿ ಅಥವಾ ಮಾಲ್ಪೋವ ಎಂಬ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಿದರೆ ಒಳ್ಳೆಯದು. ಅದಷ್ಟೇ ಅಲ್ಲದೆ ಗೋಧಿ ಪಾಯಸದ ಜೊತೆ ಮೊಸರನ್ನು ಕೂಡ ನೀವು ನೈವೇದ್ಯವನ್ನು ಮಾಡಬಹುದು. ನೈವೇದ್ಯ ಮಾಡಿದ ನಂತರ ಅದನ್ನು ಯಾವುದೇ ರೀತಿಯಾಗಿ ಹಾಳು ಮಾಡದೆ ಮನೆಯವರ ಜೊತೆ ಹಂಚಿ ತಿನ್ನುವುದರಿಂದ ಶುಭ ಫಲಗಳು ಫಲಿಸುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಈ ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಮನೆಯಲ್ಲಿನ ಅನಾರೋಗ್ಯ ಸಮಸ್ಯೆ ಹಾಗೂ ನಕಾರಾತ್ಮಕ ಶಕ್ತಿಗಳು ನಿವಾರಣೆಯಾಗುತ್ತವೆ. ಅದಷ್ಟೇ ಅಲ್ಲದೆ ಕುಟುಂಬದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಸುತ್ತದೆ. ಈ ಒಂದು ಕೂಷ್ಮಾಂಡ ದೇವಿಯ ಪೂಜೆಗೆ ಶುಭ ಸಮಯವೆಂದರೆ ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ 4:30ರಿಂದ 5:21ರವರೆಗೆ ಇರುತ್ತದೆ. ಈ ಸಮಯದಲ್ಲಿ ನೀವು ಬೆಳಗಿನ ಜಾವದ ಪೂಜೆಯನ್ನು ಮಾಡಬಹುದು. ಇನ್ನು ಅಭಿಜಿತ್ ಮುಹೂರ್ತ 11:47ರಿಂದ 12:35ರವರೆಗೆ ಇರುತ್ತದೆ. ಅದಷ್ಟೇ ಅಲ್ಲದೆ ನೀವು ಸಂಜೆಯ ಸಮಯದಲ್ಲಿ ಈ ಪೂಜೆಯನ್ನು ಮಾಡುತ್ತೀರಾದರೆ 6:14ರಿಂದ 6:37ರವರೆಗೆ ಸಮಯವಿರುತ್ತದೆ. ಈ ಸಮಯದಲ್ಲಿ ನೀವು ಕೂಷ್ಮಾಂಡು ದೇವಿಯ ಪೂಜೆಯನ್ನು ಮಾಡಬಹುದು. ಇನ್ನು ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡು ದೇವಿಗೆ ಕಿತ್ತಳೆ ಬಣ್ಣದ ವಸ್ತ್ರವನ್ನು ಧರಿಸಿ ಕೆಂಪು ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿ ಪೂಜಿಸುವುದು ಒಳ್ಳೆಯದು. ಇನ್ನು ಈ ಕೂಷ್ಮಾಂಡ ದೇವಿಯು ದುರ್ಗಾದೇವಿಯ ಮತ್ತೊಂದು ಅವತಾರವಾಗಿ ಪ್ರಜ್ವಲಿಸುತ್ತಾರೆ. ಇನ್ನು ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ಕೂಷ್ಮಾಂಡು ದೇವಿಗೆ ಯಾವ ರೀತಿಯಾಗಿ ಪೂಜೆ ಸಲ್ಲಿಸಬೇಕು, ನೈವೇದ್ಯವನ್ನು ಯಾವ ರೀತಿಯಾಗಿ ಅರ್ಪಿಸಬೇಕು, ಯಾವ ಬಣ್ಣದ ಬಟ್ಟೆ ಹಾಕಬೇಕು, ಅದಷ್ಟೇ ಅಲ್ಲದೆ ಯಾವ ಮಂತ್ರವನ್ನು ಜಪಿಸುವುದರಿಂದ ನಮ್ಮ ಶ್ರೇಯಸ್ಸಿಗೆ ಒಳ್ಳೆಯದು ಎಂಬುದನ್ನು ಈ ಒಂದು ಪೂರ್ತಿ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ. ದಯವಿಟ್ಟು ಪೂರ್ತಿ ವ್ಲಾಗನ್ನು ನೋಡಿ, ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಜೊತೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಪ್ರತಿದಿನವೂ ಕೂಡ ನವರಾತ್ರಿಯ ದೇವಿಯ ವಿಶೇಷತೆಯ ಬಗ್ಗೆ ನನ್ನ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ಪ್ರತಿದಿನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನಲ್ಲಿ ಬರುವಂತಹ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋನ, ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye.